ನಮಸ್ಕಾರ ರೈತ ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ದಾಳಿಂಬೆ ವಿಶ್ರಾಂತಿ ಅವಧಿಯಲ್ಲಿ ಸಸಿಗಳಿಗೆ ಶಕ್ತಿ ತುಂಬುವ ಜೀರೋ ಜೀರೋ ಐವತ್ತು ಮತ್ತು Micnelf M S thirty two ಸಿಂಪಡಣೆ ಬಗ್ಗೆ ತಿಳಿಯೋಣ. ದಾಳಿಂಬೆ ಹಾರ್ವೆಸ್ಟ್ ಆದ ನಂತರ ಸಸಿಗೆ ವಿಶ್ರಾಂತಿ ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ಈ ಸಮಯದಲ್ಲಿ ನಾವು ದಾಳಿಂಬೆ ಗಿಡಕ್ಕೆ ಪೋಷಕಾಂಶಗಳನ್ನು ಒದಗಿಸಬೇಕು. ಅದಕ್ಕೆ ಈ ಎರಡು ಉತ್ಪನ್ನಗಳ ಸಿಂಪಡಣೆ ಪರಿಣಾಮಕಾರಿಯಾಗಿದೆ. ಜೀರೋ ಜೀರೋ ಫಿಫ್ಟಿ ಇದು ಪೊಟ್ಯಾಷ್ ಮೂಲದ ಫರ್ಟಿಲೈಸರ್. ಇದರ ಪ್ರಮಾಣ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಂ. ಮತ್ತು Micnelf M S thirty two ಇದು ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣವಾಗಿದೆ. ಇದರ ಪ್ರಮಾಣ ಐದು ಗ್ರಾಂ ಪ್ರತಿ ಲೀಟರ್ ನೀರಿಗೆ. ಜೀರೋ ಜೀರೋ ಫಿಫ್ಟಿ ಮತ್ತು Micnelf M S thirty two ಎರಡು ಮಿಕ್ಸ್ ಮಾಡಿ ಬಳಸಬಹುದು. Zero zero fifty and Micnelf M S thirty two ಈ ಎರಡು ಮಿಶ್ರಣದ ಪ್ರಯೋಜನಗಳು: ದಾಳಿಂಬೆ ಗಿಡಕ್ಕೆ ಶಕ್ತಿ ತುಂಬಿ ಮುಂದೆ ಹೂ ಬಿಡುವುದಕ್ಕೆ ಗರ್ಭ ತಯಾರಾಗುತ್ತದೆ. ಹೂ ಉದುರುವುದು ಕಡಿಮೆ ಮಾಡಿ ಫಲಧಾರಣೆ ಹೆಚ್ಚು ಮಾಡುತ್ತದೆ. ಎಲೆಗಳು ಹಸಿರಾಗುತ್ತವೆ ಮತ್ತು ಹೊಸ ಮೊಗ್ಗುಗಳು ಬಲವಾಗುತ್ತವೆ. ಹೂ ಬಿಡುವ ಸಮಯದಲ್ಲಿ ದಾಳಿಂಬೆ ಗಿಡ ಚೈತನ್ಯದಿಂದ ತುಂಬಿರುತ್ತದೆ. ಇದನ್ನು ಮಧ್ಯಾಹ್ನ ಬಿಸಿಲಿನಲ್ಲಿ ಸಿಂಪಡಣೆ ಮಾಡಬೇಡಿ. ಮುಂಜಾನೆ ಮತ್ತು ಸಾಯಂಕಾಲ ಸಿಂಪಡಿಸಬಹುದು. ಸ್ವಚ್ಛವಾದ ನೀರನ್ನು ಬಳಸಿ. ದಾಳಿಂಬೆ ಬೆಳೆಗಾರರೇ, ವಿಶ್ರಾಂತಿ ಅವಧಿಯಲ್ಲಿ ಈ ಜೀರೋ ಜೀರೋ ಫಿಫ್ಟಿ ಮತ್ತು Micnelf M S thirty two ಈ ಎರಡು ಸಿಂಪಡಣೆ ಮಾಡಿದರೆ ಮುಂದಿನ ಅವಧಿಯಲ್ಲಿ ಪ್ರಬಲವಾದ ಹೂ ಬರುತ್ತವೆ, ಫಲ ಉತ್ತಮವಾಗುತ್ತದೆ. ಈ ರೀತಿ ಕೃಷಿ ಮಾಹಿತಿ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.